ಲಾಸ್ ಆಗಿಲ್ಲ, ಯಾರಿಗೂ ಇಲ್ಲಿ ಲಾಸ್ ಆಗಿಲ್ಲ. Big Boss show number one ಅಲ್ಲಿ ಬರುತ್ತೆ, ಬಂದೇ ಬರುತ್ತೆ. ಹೋ, ಕನ್ನಡ ಪರ ಹೋರಾಟಗಾರರು ಎಲ್ಲಾದ್ರೂ ಹೋಗಿ ಕಾಂಗ್ರೆಸ್ ಗಿಡಕ್ಕೆ ಎಲ್ಲಾದ್ರೂ ನೇಣು ಹಾಕೋ ಹೋಗಿ. ನಿಮ್ಮಂಥವ್ರು ಇರೋದ್ರಿಂದನೇ ಕನ್ನಡದವ್ರಿಗೆ ಬೆಳೆಯಕ್ಕೆ ಅವಕಾಶಗಳಿಲ್ಲ. ಕನ್ನಡ ಜನನ ತುಳಿತಿದ್ದೀರಾ, ಹೆಸರು ಆ ಕನ್ನಡನ ಅವಮಾನ, ಆ ಪದಕ್ಕೆ ಅವಮಾನ ಮಾಡ್ತಿದ್ದೀರಾ ನೀವು.
ಓ ಕನ್ನಡ ಪರ ಹೋರಾಟಗಾರರು ಯಾವ್ದಾದ್ರೂ ಕಾಂಗ್ರೆಸ್ ಗಿಡಕ್ಕೆ ಹೋಗಿ ಜ್ಞಾನ ಕಳಿ ಅಂತಿದೆಲ್ಲ, ನಿನ್ ಜನ್ಮಕ್ಕೆ ಬೆಂಕಿ ಹಾಕ. ಕನ್ನಡ ಪರ ಹೋರಾಟಗಾರರು ಏನ್ ಮಾಡಿದ್ರು? ಕನ್ನಡ ಪರ ಹೋರಾಟಗಾರರು ನೀವು ಅಶ್ಲೀಲ ಬಟ್ಟೆಗಳು ಹಾಕೊಳ್ಳಿ, ದೇಶದ ಸಂಸ್ಕೃತಿ ಬಗ್ಗೆ ಹೀನಾಯವಾಗಿ ಮಾತಾಡಿ, ಕನ್ನಡವನ್ನ ಎಕ್ಕುಡಿಸ್ಬಿಡಿ, ಕನ್ನಡವನ್ನ ಹಾಳು ಮಾಡ್ಬಿಡಿ ಅಂತ ಹೇಳಿದ್ರೆ ನಿನ್ ಜನ್ಮಕ್ಕೆ ಬೆಂಕಿ ಹಾಕ. ಕನ್ನಡ ಪರ ಹೋರಾಟಗಾರರು ಯಾಕೆ ಕಾಂಗ್ರೆಸ್ ಗಿಡಕ್ಕೆ ಹೋಗಿ ನ್ಯಾತಾಕಬೇಕು? ನಿಮ್ಮಂತ ಅವಿವೇಕಿ ಹೆಣ್ಮಕ್ಳನ್ನ ನ್ಯಾತಾಕಬೇಕು, ನಿಮ್ಮಂತ ದೇಶದ್ರೋಹಿ ಹೆಣ್ಮಕ್ಳನ್ನ ನ್ಯಾತಾಕಬೇಕು, ನಿಮ್ಮಂತ ಸ್ವಾರ್ಥಕ್ಕೆ ಬದುಕಂತ ಹೆಣ್ಮಕ್ಳನ್ನ ನ್ಯಾತಾಕಬೇಕು. ಇವತ್ತು ಧರ್ಮಸ್ಥಳದಲ್ಲಿ ನೂರಾರು ಹೆಣ್ಣು ಮಕ್ಕಳ ಅತ್ಯಾಚಾರ ಆಯ್ತಲ್ಲ, ಕೊಲೆ ಆಯ್ತಲ್ಲ, ಅದ್ರ ಬಗ್ಗೆ ಏನಾರ ಮಾತಾಡ್ದೇವ ನಿನ್ ಜನ್ಮಕ್ಕೆ ಬೆಂಕಿ ಹಾಕ? ಎಲ್ಲ ಸರ್ಕಾರಿ ಶಾಲೆ ಕಾಲೇಜ್ಗಳಲ್ಲಿ ಹೆಣ್ಮಕ್ಳಿಗೆ ಆ ವಸತಿ ಗೃಹಗಳಲ್ಲಿ, ಹಾಸ್ಟೆಲ್ಗಳಲ್ಲಿ ಕುಡಿಯಕ್ ಸರಿಯಾಗಿ ನೀರಿಲ್ಲ, ತಿನ್ನಕ್ ಅನ್ನ ಇಲ್ಲ, ಮನೆ ಕೆಳಗ್ ಕರೆಕ್ಟಾಗಿ ಜಾಗಿಲ್ಲ. ಆ ಹೆಣ್ಮಕ್ಳು ಅವ್ರ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ರೆ ಎಷ್ಟೋ ಹೆಣ್ಮಕ್ಳಿಗೆ ಸರ್ಕಾರಿ ಸವಲತ್ತುಗಳು ಲಭಿಸ್ತಾ ಇಲ್ಲ, ಎಷ್ಟೋ ಹೆಣ್ಮಕ್ಳಿಗೆ ಸರ್ಕಾರದಿಂದ ಬ- ಕೊಡುವಂತ ಸ್ಕಾಲರ್ಶಿಪ್ ದೊರಕ್ತಾ ಇಲ್ಲ. ಇದ್ರ ಬಗ್ಗೆ ಏನಾರ ಮಾತಾಡಿದೇವ ನಿನ್ ಜನ್ಮಕ್ ಬೆಂಕಿ ಹಾಕ? ಏ ಅಯೋಗ್ಯ ಹೆಣ್ಮಕ್ಳೇ, ನಿಮ್ಮಂತವ್ರು ಹೋಗಿ ನಿಮ್ಮಂತವ್ರು ಹೋಗಿ ನಾವ್ ಹೇಳ್ಬಾರ್ದು ಬಾಯಲ್ಲಿ, ಅದನ್ನ ನಮ್ ಜನ ಹೇಳ್ತಾರೆ ನಿಮ್ಗೆ.